Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಆ ಥರ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ, ನೀವು ಮರೆಯಲಾರದ ವ್ಯಕ್ತಿ ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಹಾಗೆ ಕೇಳೋಣ. ಇದಕ್ಕೆ ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಇಂಪಾಸ್, ಮತ್ತೊಂದು ವ್ಯಾನಿಟಿ, ಹಾಗೆ ಇಲ್ಲೊಂದು ಸೋಲ್ಮೇಟ್ ಬರ್ತಾ ಇದೆ. ಇಲ್ಲೊಂದು ಇಂಪೇಷನ್ಸ್ ಇದೆ. ಇಬ್ಬರು ತಾಳ್ಮೆ ಕಳ್ಕೊಂಡಿದ್ದೀರಾ ಅನ್ನಿಸ್ತಾ ಇದೆ. ಹಾಗೆ ನಿಮ್ಮ ಪ್ರೀತಿನಲ್ಲಿ ಬಿಕ್ಕಟ್ಟಿದೆ. ನೀವೇನೋ ನಿರ್ಧಾರಗಳಿಗೋಸ್ಕರ ಕಾಯ್ತಾ ಇದ್ದೀರಾ, ಸೈಲೆಂಟ್ ಆಗಿದ್ದೀರಾ. ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನಿಸ್ತಾ ಇದೆ. ಹಾಗೆ ತಾಳ್ಮೆ ಅವಶ್ಯಕತೆ ಇದೆ ಇಬ್ರಿಗೂ. ಆಗಾಗ ನಿಮ್ಮಿಬ್ಬರಲ್ಲಿ ಮಾತುಕತೆಗಳು ಆಗ್ತಾ ಇರುತ್ತೆ. ಏನೋ ಇಲ್ಲಿ ಇಂಪಾಸ್ ಅಂದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಬಗೆಹರಿಯಲಾರದಂಥ ಸಮಸ್ಯೆ ಇಲ್ಲಿ ಕಾಣ್ತಾ ಇದೆ. ಅದು ಅಕ್ಸೆಪ್ಟೆನ್ಸ್ ಇಶ್ಯೂ ಇರಬಹುದು, ಅಥವಾ ಇಬ್ರಿಗೂ ಒಬ್ರಲ್ಲೊಬ್ರಿಗೆ ನಂಬಿಕೆ ಇಲ್ಲದೆ ಇರಬಹುದು. ಇವೆಲ್ಲ ಪರಿಸ್ಥಿತಿಗಳಿಂದ ಅವ್ರು ನಿಮ್ಗೇನೋ ಹೇಳಬೇಕು ಅಂದ್ಕೊಂಡಿದ್ದಾರೆ. ಅದು ಮುಂದೆ ಏನಿದೆ ಅನ್ನೋದು ನೋಡೋಣ. ಆದರೆ ಇಲ್ಲಿ ಒಬ್ರಿಗೊಬ್ರಿಗೆ ಮರೆಯೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಇಲ್ಲಿ ನೀವಿಬ್ರು ಸೋಲ್ ಪಾರ್ಟ್ನರ್ಸ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಇದು ಮುಂದೆ ಏನಿದೆ ನೋಡೋಣ. ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ನಿಮಗೆ? ಇಲ್ಲಿ Seven of Wands, Queen of Wands, ಮತ್ತೊಂದು Queen of Swords, King of Pentacles, ಮತ್ತೊಂದು ಏಯ್ಟ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಪೇಜ್ ಆಫ್ ಪ್ಯಾಂಟಕಲ್ಸ್. ಏನೋ ಕಾರಣಗಳಿಂದ ನಿಮ್ಮಿಬ್ಬರ ಪ್ರೀತಿನಲ್ಲಿ ಬಿರುಕು ಮೂಡಿದೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಅದರಿಂದ ನಿಮಗೆ ಸಿಟ್ಟಿದೆ. ಇಲ್ಲಿ ಅಕ್ಸೆಪ್ಟೆನ್ಸ್ ಅಥವಾ ಕಮಿಟ್ಮೆಂಟ್ ಇಶ್ಯೂಸ್ ಕಾಣ್ತಾ ಇದೆ. ನೀವು ಸೈಲೆಂಟ್ ಆಗಿದ್ದೀರಾ ಅಥವಾ ತಾಳ್ಮೆ ಕಳ್ಕೊಂಡಿದ್ದೀರಾ.
ಸದ್ಯದ ಪರಿಸ್ಥಿತಿನಲ್ಲಿ ಅವ್ರ ಲೈಫಲ್ಲಿ ಏನೋ ಇಶ್ಯೂಸ್ ಕಾಣ್ತಾ ಇದೆ. ಅವರಿಂದ ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಅದಕ್ಕೆ ಅವ್ರು ಇನ್ನೂ ಪ್ರಿಪೇರ್ ಆಗಿಲ್ಲ ಅನ್ನೋದು ಬರ್ತಾ ಇದೆ ಇಲ್ಲಿ. ಆದರೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅವ್ರಿಗೆ. ಇಬ್ರಿಗೂ ಒಬ್ರನ್ನೊಬ್ರನ್ನ ಬಿಡೋಕ್ಕಾಗ್ತಾ ಇಲ್ಲ, ಆದರೆ ಪರಿಸ್ಥಿತಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಅನ್ನೋ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಹಾಗೆ ಇಬ್ಬರು ಮಾತುಕತೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಒಬ್ರಿಗೊಬ್ರಿಗೆ ಬೈದಾಡ್ಕೊಂಡಿರಬಹುದು, ಆದರೆ ಒಳಗೆ ಪ್ರೀತಿ ಸಾಕಷ್ಟಿದೆ. ಎಲ್ಲಿ ಪ್ರೀತಿ ಹೆಚ್ಚಾಗಿರುತ್ತೋ ಅಲ್ಲಿ ಸಮಸ್ಯೆಗಳಿರುತ್ತೆ, ಸಿಟ್ಟು ಕೋಪಗಳಿರುತ್ತೆ. ಇದಕ್ಕೆ ಮತ್ತೆ ಇನ್ನೇನು ಬರುತ್ತೆ ನೋಡೋಣ. ಫೈವ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು ಸಿಕ್ಸ್ ಆಫ್ ಸಾರ್ಟ್ಸ್, ಹಾಗೆ ಏಸ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು eight of cups, one more two of swords ಬರ್ತಾ ಇದೆ. ಇಲ್ಲಿ the pool card ಬರ್ತಾ ಇದೆ. ಈ ಟೈಮಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಇದೆ. ಏನೇನೋ ಮಾತುಗಳಾಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅದೆಲ್ಲ ನೆನಪಿಸ್ಕೊಂಡು ಬೇಜಾರಾಗ್ತಾ ಇದೆ. ನಾನು ಈ ಥರ ಅನ್ಬಾರ್ದಾಗಿತ್ತು ಅನ್ನೋದೂ ಇದೆ. ಇವೆಲ್ಲ ಮಾತುಕತೆಗಳಿಂದ ನಿಮ್ಮನ್ನು ದೂರ ಮಾಡ್ಕೊಂಡಿದ್ದೀನಿ ಅನ್ನೋದು ಬರ್ತಾ ಇದೆ. ಆದರೆ ಇಬ್ಬರಲ್ಲೂ ಪ್ರೀತಿ ಸಾಕಷ್ಟಿದೆ. ಈ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಬೇಕು, ಈ ಪ್ರೀತಿ ಗೆಲ್ಲಬೇಕು ಅನ್ನೋದು ಇಬ್ಬರಲ್ಲೂ ಇದೆ. ಹಾಗೆ ಇಲ್ಲಿ ಕನ್ಫ್ಯೂಷನ್ಸ್ ಇದೆ. ಪ್ರೀತಿ ಇದ್ರೂ ಅದನ್ನು ನಡ್ಸ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ ಅನ್ನೋ ಭಾವನೆ ಅವ್ರಿಗೆ ಕಾಣ್ತಾ ಇದೆ. ಆದರೆ ಏನೋ ಹೋಪ್ಸ್ ಇದೆ, ಮುಂದೆ ಸರಿಯಾಗಬಹುದು ಅನ್ನೋದು ಇದೆ. ಅದಕ್ಕೆ ಅವ್ರದ್ದೇ ಆದ ಏನೋ ಕಾರಣಗಳಿರಬಹುದು. ಇಲ್ಲಿ ಕಾರ್ಡ್ ಪ್ರಕಾರ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ರಿಲೇಷನ್ಶಿಪ್ನಲ್ಲಿ ಗ್ರೋತ್ ರೇಟ್ ಸ್ಲೋ ಆಗಿದೆ. ಇಲ್ಲಿ ಹಾರ್ಟ್ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ ಅನ್ನೋದು ಬರ್ತಾ ಇದೆ. ಆದ್ರಿಂದ ಹಾರ್ಟ್ ಚಕ್ರ ಹೀಲ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಸಿಂಹರಾಶಿ ಇದೆ, ವೃಶ್ಚಿಕ ರಾಶಿ ಇದೆ, ಮೇಷ ರಾಶಿ, ಮೀನ್ ರಾಶಿನೂ ಕಾಣ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಡ್ರೀಮ್, ಅವರ ಡ್ರೀಮ್ ಪರ್ಸನ್ ನೀವಾಗಿದ್ದೀರಾ ಅಂತ ಬರ್ತಾ ಇದೆ. ಕಂಪ್ಯಾರಿಸನ್, ಮತ್ತೊಂದು ಸೈಲೆನ್ಸ್, ಕ್ರಿಯೇಟಿವಿಟಿ, ಮತ್ತೊಂದು ಟ್ರಸ್ಟ್. ಇಲ್ಲಿ ಫೈಟಿಂಗ್ ಇದೆ. ಹೌದು, ನಿಮ್ಮಿಬ್ಬರ ಮಧ್ಯೆ ಜಗಳಗಳಾಗಿದೆ ಅಂತ ನಾನು ಆಗಲೇ ಹೇಳಿದೆ. ಟ್ರಸ್ಟ್ ಇಶ್ಯೂಸ್ ಇದೆ.
ನಂಬಿಕೆ ಕಳ್ಕೊಂಡಿದ್ದೀರಾ ಇಬ್ರು ಒಬ್ರ ಮೇಲೆ ಒಬ್ರು. ನೀವು ಸೈಲೆಂಟ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ ಇಲ್ಲಿ. ಇವೆಲ್ಲ ಪರಿಸ್ಥಿತಿಗಳನ್ನ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಆದ್ರಿಂದ ನಿಮಗೆ ತಾಳ್ಮೆಯ ಅವಶ್ಯಕತೆ ಇದೆ ಇಲ್ಲಿ. ಹಾಗೆ ನಾನು ಮೊದಲು ಹೇಳಿದ ಹಾಗೆ ಹಾರ್ಟ್ ಚಕ್ರ ಹೀಲ್ ಮಾಡ್ಕೋಬೇಕಾಗತ್ತೆ, ಯೂನಿವರ್ಸಲ್ಲಿ ನಂಬಿಕೆ ಇಡಬೇಕಾಗತ್ತೆ. ನಿಮಗೆ ನಂಬರ್ 5 ಪ್ರಾಮಿನೆಂಟ್ ಆಗಿದೆ. ಆಗಾಗ ನಿಮಗೆ ಹೆಚ್ಚು ನಂಬರ್ 5 ಕಾಣಿಸ್ತಾ ಇರಬಹುದು, ಯಾಕೆಂದರೆ ನಂಬರ್ 5 ಪ್ರಾಮಿನೆಂಟ್ ಆಗಿದೆ, ಅಥವಾ ನಿಮ್ಮ ಲಕ್ಕಿ ನಂಬರು ಇರಬಹುದು. ನೀವು ಅವರ ಡ್ರೀಮ್ ಪರ್ಸನ್ ಆಗಿದ್ದೀರಾ. ನಿಮ್ಮನ್ನು ಕನಸು ಮನಸ್ಸಲ್ಲೂ ಅವ್ರು ನೆನಪಿಸ್ಕೋತಾರೆ. ಆದರೆ ಈ ಸಂಬಂಧದಲ್ಲಿ, ಈ ಪ್ರೀತಿನಲ್ಲಿ ನೀವು ನಂಬಿಕೆ ಇಟ್ಕೋಬೇಕಾಗತ್ತೆ. ಯಾವುದೇ ಪರಿಸ್ಥಿತಿಗಳಾಗಿರಬಹುದು, ಯಾವುದೇ ಬ್ಲಾಕೇಜಸ್ ಆಗಿರಬಹುದು, ಗ್ರ್ಯಾಜುಯಲ್ ಆಗಿ ರಿಲೀಸ್ ಆಗುತ್ತೆ ಅನ್ನೋದಿದೆ. ಈಗಾಗಲೇ ನಿಮ್ಮಿಬ್ಬರ ಮಧ್ಯೆ ಬಿರುಕು ಮೂಡಿದೆ, ಜಗಳಗಳು ಮಾಡ್ಕೊಂಡಿದ್ದೀರಾ. ಆ ಕಹಿ ಘಟನೆಗಳನ್ನು ಮರಿಬೇಕು ಅನ್ನೋದಿದೆ. ಅವ್ರಿಗೂ ಪಶ್ಚಾತ್ತಾಪ ಇದೆ, ರಿಗ್ರೆಟ್ಸ್ ಇದೆ. ಇದೆಲ್ಲ ಯಾಕೆ ನಡೀತು ಅನ್ನೋದು ಇದೆ ಅವ್ರಿಗೆ. ಆದರೆ ಇಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕಾಗತ್ತೆ. ಅವ್ರ ಮನಸ್ಸು ಕಂಪೇರ್ ಮಾಡ್ಕೊಳ್ಳುತ್ತೆ. ಮೊದಲು ನೀವು ಹೇಗಿದ್ರಿ, ಈಗ ಏನಾಗಿದೆ, ನಿಮ್ಮ ವರ್ತನೆಯನ್ನ ಅವರು ಕಂಪೇರ್ ಮಾಡ್ಕೋತಾರೆ. ಆದ್ರಿಂದ ಆದಷ್ಟು ನಿಮ್ಮ ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಳಿ. ಇಬ್ರು ಕೂತು ಮಾತಾಡಿ. ಇಲ್ಲೊಂದು ಟ್ರಸ್ಟ್ ಬಂದಿರೋದ್ರಿಂದ ಇಬ್ರು ಕೂತು ಮಾತಾಡಿ ಕ್ಲಾರಿಟಿ ತಗೊಳ್ಳಿ ಅನ್ನೋದಿದೆ. ಯಾಕೆಂದ್ರೆ ಒಂದು ಸಂಬಂಧದಲ್ಲಿ ಟ್ರಾನ್ಸ್ಪರೆನ್ಸಿ ಮುಖ್ಯ. ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಕೆಲವು ಮೆಸೇಜಸ್ ನೋಡೋಣ. ಏನಿದೆ ಇಲ್ಲಿ? I feel the same for you. ನಿಮ್ಮಿಬ್ಬರಲ್ಲಿ similarities ಇದೆ. ಮತ್ತೊಂದು I feel romantic for you ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು I am trying to improve myself. ನೋಡಿ, I still feel the same for you. ಮತ್ತೆ ಹೇಳ್ತೀನಿ ಏನಿದೆ ಅಂತ. Let us talk and clear our misunderstandings. ನೋಡಿದ್ರಾ? ಇನ್ನೊಂದು ತೆಗೆಯೋಣ, ಫೈನಲ್ ಆಗಿ ಏನು ಬರುತ್ತೆ. Let us spend some time together ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? I feel sorry for doubting on you. ಇವೆಲ್ಲ ನಿಮಗೆ ಅವರು ಹೇಳಬೇಕು ಅಂದ್ಕೊಂಡಿರೋ ಮಾತುಗಳಾಗಿರುತ್ತೆ. I feel the same for you. ಒಂದು ಕಾಲದಲ್ಲಿ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ರು, ತುಂಬ ರೊಮ್ಯಾಂಟಿಕ್ ಆಗಿದ್ರು. ಆದರೆ ಇಬ್ಬರ ಮಧ್ಯೆ ಈಗ ಬಿರುಕು ಮೂಡಿದೆ, ಜಗಳಗಳಾಗಿದೆ. ಆದರೆ still he or she feels the same for you ಅಂತ ಹೇಳ್ತಾ ಇದ್ದಾರೆ. ಮೊದಲು ನಿಮ್ಮನ್ನು ಎಷ್ಟು ಇಷ್ಟಪಡ್ತಾ ಇದ್ರು, ಈಗಲೂ ಹಾಗೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನಾನು ಇಂಪ್ರೂವ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಅವ್ರ ಮೇಲೆ ಬೇಜಾರು ಇರಬಹುದು, ಅವ್ರ ಸಿಟ್ಟಿನ ಸ್ವಭಾವ ಇರ್ಬೋದು, ಅವ್ರು ಆಗಾಗ ನಿಮ್ಮ ಜೊತೆ ಜಗಳ ಮಾಡೋ ಸ್ವಭಾವ ಇರ್ಬೋದು. ಅದನ್ನೆಲ್ಲ ತಿದ್ಕೋತೀನಿ, ನಿನಗೋಸ್ಕರ ನಾನು ನನ್ನ ಸ್ವಭಾವನ ಚೇಂಜ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. Let us talk and clear our misunderstandings ಅಂತ ಹೇಳ್ತಾ ಇದ್ದಾರೆ. ಕೂತು ಮಾತಾಡಿ ಎಲ್ಲನೂ ಪರಿಹಾರ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಕಮ್ಯುನಿಕೇಷನ್ ಮುಖ್ಯ. ಸೈಲೆಂಟ್ ಆಗಿರೋದ್ರಿಂದ ಏನೂ ಸಾಲ್ವ್ ಆಗಲ್ಲ ಅಲ್ವಾ? ಆದ್ದರಿಂದ let us spend some time together ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಅವರು ಟೈಮ್ ಕೊಡ್ತಾ ಇಲ್ಲ ಅನ್ನೋ ಕಂಪ್ಲೇಂಟು ಇರಬಹುದು ನಿಮ್ಮದು. ಆದ್ದರಿಂದ let us spend some time ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಅವ್ರು ಟೈಮ್ ಕೊಡೋಕೆ ರೆಡಿ ಇದ್ದಾರೆ. ಯಾವುದೇ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಸಾಲ್ವ್ ಮಾಡ್ಕೊಳ್ಳೋಕೆ ರೆಡಿ ಆಗಿದ್ದಾರೆ. ನಿಮ್ಮ ಮೇಲೆ ಅನುಮಾನ ಪಡ್ತಾ ಇರೋದಕ್ಕೆ ಸಾರಿನೂ ಕೇಳ್ತಾ ಇದ್ದಾರೆ. ಇನ್ನೇನು ಬೇಕು ಹೇಳಿ? ಇದೆಲ್ಲ ಅವರು ನಿಮಗೆ ಹೇಳಬೇಕಾಗಿರೋ ಮಾತುಗಳಾಗಿರುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.